ಈ ಬಯಲು ಬಸವ ವೇದಿಕೆಗೆ ಆಗಮಿಸಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ ಮಕ್ಕಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಮಾಡಿದೆ ನೆಂಬದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಮಾಡಿದೆ ನೆನ್ನದಿರ ಲಿಂಗಕ್ಕೆ ನೀಡಿದೆ ನೆನ್ನದಿರ ಜಂಗಮಕ್ಕೆ ಮಾಡಿದ್ದು ನೀಡಿದ್ದು ಮನದಲ್ಲಿ ಹೊಳೆಯದಿದ್ದಡೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ ಏನು ಬಸವಣ್ಣನ ವಚನದ ಭಾವ ಏನು ಹೇಳ್ತದೆ ನಾನು ಮಾಡೀನಿ ಅಂತ ಅನ್ನಬೇಡಪ್ಪ ಏನೇ ಮಾಡಿ ನಾ ಅನ್ನಬಾರ್ದಷ್ಟು ಪದಗಳಿಟ್ಟು ಚಲೋದವಂದ್ರೆ ವಾದಕ್ಕೂ ವಾದ ಬೆಳೆದಾಗ ಜಗಳ ಹತ್ತುವಾಗ ಸ್ವಾರಿ ಅಂದ್ರೆ ಜಗಳಿರೋದಿಲ್ಲ ಮನುಷ್ಯರಿಗೆ ಇರ್ತತೆನ್ರಿ ಇರಲ್ಲ ವಾದಕ್ ವಾದ ಹತ್ತಿ ಜಗಳ ಹತ್ತಿದಾಗ ಸ್ವಾರಿ ಅಂದ್ರ ಮನುಷ್ಯರ ಹತ್ತಿರ ಇರೋದಿಲ್ಲ ಡಾಕ್ಟರ್ ಸ್ವಾರಿ ಅಂದ್ರೆ ಮನುಷ್ಯನೇ ಇರೋದಿಲ್ಲ ಅರ್ಥ ತನ್ನ ಹೇಳತ್ ಸ್ವಾರಿ ಅಂದ್ರ ಈ ಇರಲಾರದ ಮನುಷ್ಯನಿಗೆ ಆದರೂ ಅಹಂಕಾರ ಜಾಸ್ತಿ ಖಾರಕ್ಕೂ ಖಾರಕ್ಕೂ ಅಹಂಕಾರಕ್ಕೂ ಎಷ್ಟೇ ವ್ಯತ್ಯಾಸ ಖಾರ ಜಾಸ್ತಿ ತಿಂದ್ರ ನಾವು ನೀರು ಕುಡಿಬೇಕು ಅಹಂಕಾರ ಜಾಸ್ತಿ ಆದ್ರೆ ಜನ ನೀರು ಕುಡಿಸ್ತಾರಷ್ಟೆ ಗೊತ್ತಾತನ್ರಿ ಮಕ್ಕಳು ಯಾರು ನಮ್ಮ ಸಮಾಜ ಎಂಥ ವಿಚಾರಗಳನ್ನು ಮಾಡ್ತದಂದ್ರೆ ಸಂಜೆ ಮುಂದ ಕುಡಿದು ಬಂದು ಜೋಲಿ ಹೊಡ್ಕೋ ಅಂತ ನೈಟ್ ಟೈಟ್ ಆಗಿ ಹಿಂಗ್ ಬರಬೇಕಾದ್ರೆ ಜಾರಿ ಬಿದ್ದ ಗಟ್ಟರಕ್ಕೆಂದ್ರ ಏನಂತೀರಿ ನೀವು ಅಯ್ಯೋ ಪಾಪ ಕುಡುಕ ಜಾರಿ ಎಲ್ಲಿ ಬಿದ್ದ ಗಟ್ಟರದಾಗ ಬಿದ್ದ ಹೌದ್ರಿ ಕುಡುಕ ಜಾರಿ ಬಿದ್ರ ಅಯ್ಯೋ ಪಾಪ ಅಂತು ಸಮಾಜ ಚಂದ ಬೂಟ್ ಹಾಕಿಕೊಂಡು ಚಂದ ಪ್ಯಾಂಟ್ ಧರಿಸಿ ಚಲೋ ಅಂಗಿ ಧರಿಸಿ ಕೋರ್ಟ್ ಧರಿಸ್ಕೊಂಡು ಹಿಂಗ ಹೆಡ್ ಕಾರ್ಸ್ಕೊಂತ ಬರಬೇಕಾದ್ರೆ ಬಾಳಿ ಹಣ್ಣು ಸಿಪ್ಪಿ ಜಾರಿ ಬಿದ್ದ ಅಂದ್ರೆ ಏನಂತೀರಿ ಅಯ್ಯೋ ಪಾಪ ಈ ಮಗನ ಸೊಕ್ಕ ಜಾಸ್ತಿ ಆಗಿತ್ತಂತೀರ ಹ ಸಮಾಜ ಕುಡುಕನನ್ನ ಕ್ಷಮಿಸ್ತದೆ ಅಹಂಕಾರಿಯನ್ನ ಕ್ಷಮಿಸುವುದಿಲ್ಲ ದುರಹಂಕಾರಿಯನ್ನ ಮೊದಲೇ ಕ್ಷಮಿಸೋದಿಲ್ಲ ನೀವು ನೂರು ಮಾತುಗಳನ್ನು ನೆನಪಿಡೋದಕ್ಕಿಂತ ಈ ಮೂರು ಮಾತು ನೆನಪಿಡಿ ಇದು ಕೈ ಕೈಯಾನ ಹಕ್ಕ ಕಿಸೆಯದಾಗಿನ ಈಗೇನು ಬರ್ತದೆ ನಿಮ್ದು ಅವ ನಾನು ನೋಡೋಣ ಸ್ವಲ್ಪ ಕೈಯಾನ ಹಕ್ಕ ಕಿಸೇದಾಗಿನ ರೊಕ್ಕ ಮೈಯಾಗಿನ ಚಲೋ ಪ್ರವಚನಕಾರ ಅದ ನೀವು ಹಿಂಗಾದ್ರೆ ಕೈಯಾನ ಹಕ್ಕು ಕಾಯಂ ಅಲ್ಲ ಕೈಯಾನ ಹಕ್ಕು ಹೋದ್ರೆ ಮೈ ಕೈಯ್ಯನ ಹಕ್ಕು ಹೋತಂದ್ರೆ ಕಿಸೇದಾಗಿನ ರೊಕ್ಕ ಹೋತಂದ್ರೆ ಸ್ವಕ್ಕ ತಾನೇ ಇಳಿಬೇಕಲ್ರಿ ಶರದಿಗಿಲ್ಲದ ಸವಿಯು ವರತಿಗಿದೆ ವರತಿಗಿಲ್ಲದ ಮುತ್ತು ಶರದಿಗಿದೆ ಹಿರಿದಿ ಗೊಂದಗ್ಗಳಿಕೆ ಕಿರಿದಿ ಗೊಂದಗ್ ಗಳಿಕೆ ಗರ್ವ ಬೇಡಾರಿಗೂ ಮರುಳ ಸಿದ್ಧ ಶರದಿ ಎಂದರೆ ಸಮುದ್ರ ಸಮುದ್ರದ ನೀರಿಗೂ ವರತಿ ನೀರಿಗೂ ವರತಿ ಅಂತೀರಿ ಗುಂಡ ಅಂತೀರ ವರತಿ ನೀರಿಗೂ ಹಿಂಗ ಜಗಳ ಇದು ಬೈತ್ರಿ ಸಮುದ್ರ ಐ ವರತಿ ನೀನು ಈಟದಿದಿ ನಾನು ನನ್ನ ಆಳ ಆಗಸದಷ್ಟು ಎತ್ತರ ನನ್ನ ಆಳ ನನ್ನ ಹರವು ವಿಶ್ವದಷ್ಟು ವಿಶಾಲ ನೀ ನೀಟದಿದೀವಿ ನೀನು ಇರೋದ್ರಿಂದ ನನಗೆ ಮರ್ಯಾದೆ ಹೋಯ್ತು ಅಂತದು ಸಮುದ್ರ ವರತಿಗೆ ಅವಾಗ ವರತಿ ಅಂತದ ನಿನ್ನ ಆಳ ಆಗಸದಷ್ಟು ಇರಬಹುದು ನಿನ್ನ ಹರವು ವಿಶ್ವದಷ್ಟು ವಿಶಾಲ ಇರಬಹುದು ಯಾರಾದರೂ ದಾಹ ನೀರಡಿಕೆ ಅಂತ ಬಂದ್ರ ನಿನ್ನ ನೀರು ಉಪ್ಪು ನೀರು ನನ್ನ ನೀರು ಸಿಹಿ ನೀರು ಅದಕ್ಕ ಹಿಂಗ್ ಸೊಕ್ಕು ಇದಕ್ಕೆ ಸೊಕ್ಕು ಇದಕ್ಕೆ ಯಾವಾಗ ಸಿಹಿ ನೀರದವಂತ ವರತಿಗೆ ಸೊಕ್ಕು ಬಂದಿತ್ತು ನೋಡ್ರಿ ಅವಾಗದು ವರದಿ ಅಂತದ ಶರದಿ ಅಂತದ ಏನಂತದಂದ್ರ ನಿನ್ನ ಬಳಿ ಸಿಹಿ ನೀರಿರಬಹುದು ನನ್ನ ಬಲ್ಲಿ ಮುತ್ತು ರತ್ನದವಂಥದು ಹಿರಿವಿಗೊಂದಗ್ ಗಳಿಕೆ ಕಿರಿವಿಗೊಂದಗ್ ಗಳಿಕೆ ಗರ್ವ ಬೇಡಾರಿಗೂ ಮರಳ ಗರ್ವ ಅಂದ್ರೆ ಸ್ವಕ್ಕು ಸೊಕ್ಕು ಅಂದ್ರೆ ನಾನು ನಾನು ಅಂದ್ರೆ ಅಹಂ ಅಹಂ ಮದ ನಿಮ್ಮ ಸೂಕ್ಷ್ಮ ಘಟನೆ ಹೇಳ್ತೀನಿ ಕೇಳ್ರಿ ನೀವು ದೇವಸ್ಥಾನಕ್ಕೆ ಹೋಗಿರ್ತೀರಿ ಹೆಣ್ಮಗಳು ಹಿಂಗ ಎಣ್ಣಿ ಬತ್ತಿ ತಗೊಂಡು ಫಕೀರೇಶ್ವರನ ಒಳಗ ಗದ್ದಿಗಿ ಒಳಗ ಬಂದು ಹಿಂಗ ಎಣ್ಣಿ ಇಟ್ಟು ಹಿಂಗೆ ನಮಸ್ಕಾರ ಮಾಡಿಲ್ಲ ಕಣ್ಣ ಮುಚ್ಚಿ ಹಿಂಗೆ ನಮಸ್ಕಾರ ಮಾಡಬೇಕಾದ್ರೆ ಒಳಗಿದ್ದಂತ ಪಕೀರೇಶ್ವರನ ಸನ್ನಿಧಿಯೊಳಗಿರತಕ್ಕಂಥ ದೀಪ ಏನಿತ್ತಲ್ಲ ಪಣತಿ ಈ ನಮಸ್ಕಾರ ಮಾಡೋನಿಗೆ ಬಯಕೈತೆ ಓಯ್ ಹುಚ್ಚುಗಳ ಅಂತದ್ದು ದೀಪ ಇವ ಆ ಕಡೆ ಈ ಕಡೆ ನೋಡಿದ ನಮ್ಮರಂಗ ನನಗೆ ಬಯ ಯಾವ ಅಂತಿವ ನಾವು ಹೊಂಟ್ರ ಓಣಿ ಗಡ ಗಡ ಅಂತದ ಗುಡಿಯಾಗ ಬಂದ್ರು ನನಗೆ ಯಾರವ ಅಂತ ಅಕಡೆ ಈ ಕಡೆ ನೋಡಿದ ದೀಪಂತು ನಾನಾ ಅಂತದು ನಾನಾ ಬೈದದ್ದೆ ನಿನಗೆ ಎದಕ್ಕೆ ಬೈದಿ ಅಂತ ನೀ ಯಾರಿಗೆ ನಮಸ್ಕಾರ ಮಾಡಿದಿ ನೀವ್ಯಾರಿಗೆ ಮಾಡಿರಿ ಒಂದು ಸ್ವಲ್ಪ ದೇವರಿಗೆ ಅದು ಅಂತೂ ದೀಪ ದೇವರಿಗೆ ಯಾಕೆ ನಮಸ್ಕಾರ ಮಾಡಿದಿರಿ ನನಗೆ ನಮಸ್ಕಾರ ಮಾಡ್ರಿ ಯಾಕ ನಾನು ಇಲ್ಲ ಅಂದ್ರೆ ದೇವ್ರ ಮುಖ ಎಲ್ಲಿ ಕಾಣ್ತಿತ್ತು ದೇವರಿಗೆ ಬೆಳಕ ಕೊಟ್ಟಾವ ಸ್ವಲ್ಪ ಅಂದ್ರ ಹಿಂಗೆ ನಾನೇ ಅಲ್ಲ ನಾ ನಾನು ಇಲ್ಲ ಅಂದ್ರೆ ಎಲ್ಲರ ಹಣಿ ಹೊಡ್ಕೊಂಡು ದವಾಖನಿಗೆ ಹೊಕ್ಕಿದ್ರಿ ಕತ್ತಲದಾಗ ದೇವರ ಮುಖ ಜಗ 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 ಮಾಡಿದಂಗ ಎಲ್ಲರಿಗೂ ಕಾಣುವಂಗ ಮಾಡಿದ್ದು ನಾ ಅಂತು ದೀಪ ದೀಪದ ಕೆಳಗಿತ್ತು ನೋಡ್ರಿ ಬತ್ತಿ ಅದು ಅಂತು ಲೈ ಮಗನ ದೀಪ ನೀ ಹೆಂಗ ದೊಡ್ಡವ ನಾ ಅಂತದ ದೀಪ ಬತ್ತಿ ಕೆಳಗೆ ಯಾವಾಗ ಬತ್ತಿ ನಾನಂತೂ ಬತ್ತಿ ಕೆಳಗೆ ಪಣಿತಿಯಾಗಿತ್ತಲ್ಲ ಎಣ್ಣೆಂತೋ ಲೇ ಮಗನ ಬತ್ತಿ ನೀ ಹತ್ತಿ ನಾನಿಲ್ಲ ಅಂದ್ರೆ ಪುರುಪುರು ಸುಟ್ಟು ಸತ್ತಿ ನೀ ಹೆಂಗ ದೊಡ್ಡವ ನಾ ದೊಡ್ಡವ ಅಂಥದು ಹತ್ತಿ ಮೂರುಕ ಜಗಳ ದೀಪಕ್ಕ ನಾ ಬತ್ತಿಗೆ ನಾ ಎಣ್ಣಿಗೆ ನಾ ಇವು ಮೂರು ಕೂಡಿಕೊಂಡು ಜಗಳ ಬಗೆಹರಿಸ್ಕೊಳ್ಬೇಕಲ್ಲ ಯಾರು ಬಲ್ಲಿ ಹೋಗ್ಬೇಕು ಜಗಳಕ್ಕೆ ಜಗಳ ಹೇಳೋರು ಬಹಳ ಚಂದ ಹೇಳ್ಬೇಕ್ರಿ ಜಗಳ ಹೇಳೋರು ಹಿರಿಯರು ಭಾಳ ಚಂದ ಹೇಳಬೇಕು ಯಾಕಡೆ ಚಹಾ ಕುಡಿಸಿರ್ತಾರೆ ಆ ಕಡೆ ಜಗಳ ಹೇಳೋರಿಗೆ ನ್ಯಾಯ ಹೇಳೋರು ಹಿರಿಯರು ಅಂತಾರೆ ಇಲ್ಲ ತಮ್ಮಗೂ ನ್ಯಾಯ ಇರಬೇಕು ಅಣ್ಣನಿಗೆ ಅದೇನೇ ಇರಬೇಕು ಬಡವನಿಗೆ ಅದೇನೇ ಇರಬೇಕು ಶ್ರೀಮಂತನಿಗೆ ಅದೇನೇ ಆಗಿರಬೇಕು ರೀ ಇವು ಮೂರು ಕೂಡಿಕೊಂಡು ಯಾರು ಬಲ್ಲಿ ಜಗಳ ಬಗೆಹರಿಸ್ಕೊಳ್ಬೇಕು ಅಂತ ತಿಳ್ಕೊಂಡು ಪಣತಿ ಬಲ್ಲಿ ಹೋದು ಪಣಿತಪ್ಪ ಅಂತ ಯಾಕ ಅಂತ ಪಣತೆಪ್ಪ ಇಲ್ಲಪ್ಪ ನಮ್ಮ ಮೂರು ಮಂದಿ ಒಳಗೆ ಯಾರು ದೊಡ್ಡವರು ಅಂತ ಯಾವ ಯಾರ ಜಗಳ ಬಗೆಹರಿಸ್ರಿ ಈ ಇಬ್ರು ಕುಡುಕುರು ಜಗಳ ಬಗೆಹರಿಸ್ ಬಹಳ ಕಠಿಣ ರೀ ಇಬ್ರು ಕುಡುಕುರು ಬಂದ್ರೆ ಎದುರಿಗೆ ಅಂದ್ರೆ ಒಬ್ಬವಂತನ ಇದು ಸೂರ್ಯ ಅಂತನ ಇನ್ನೊಬ್ಬ ಏನಂತಾನ ಚಂದ್ರ ಅಂತ ಸೂರ್ಯ ಅಲ್ಲಿ ಚಂದ್ರ ಅಂದ್ರೆ ಅವ ಹೊಡಿತಾನೆ ಚಂದ್ರ ಅಲ್ಲ ಸೂರ್ಯ ಅಂದ್ರೆ ಇಬ್ಬರು ಕುಡುಕೂರ್ ಮಧ್ಯದಲ್ಲಿ ಪಾರವದು ಬಹಳ ಕಠಿಣ ಇರ್ತದೆ ರೊಕ್ಕ ಇಲ್ಲ ಕಿಶೇದಾಗ ಸೊಕ್ಕಿನ ಮಾತು ನಿಷೇಧಾಗ ಕುಡುಕೂರು ಮಾತು ಹುಡುಕುರು ಸಿಗಲ್ಲಂತ ಡಿಕ್ಷನರಿಯಾಗ ಏನ್ ಇಂಗ್ಲೀಷು ಏನ್ ಪದಗಡ್ರಿ ಅವು ಅವ್ರ ಬಳಿ ನಾವು ಹೆಂಗ್ ಪಾರಾಗಬೇಕು ಅಂದ್ರೆ ಅವ ಸೂರ್ಯ ಅಂದಾಗ ಅವ ಚಂದ್ರ ಅಂದಾಗ ನೋಡಪ್ಪ ಸೂರ್ಯ ಚಂದ್ರ ನನಗೆ ಗೊತ್ತಿಲ್ಲ ನಾ ಮಾತ್ರ ಈ ಊರಾವಲ್ಲ ಅಂದ್ರೆ ಸಾಕು ಹೋಗ್ಬಿಡ್ತಿರ ಆಕಡೆ ನಾವು ಇವು ಬಂದು ಪಣಿತೆಪ್ಪನ ಬಳಿ ನಾ ದೊಡ್ಡವ ನಾ ದೊಡ್ಡವ ಪಣಿತೆಂತೋ ಏನಪ್ಪಾ ನೀವು ಯಾರು ದೊಡ್ಡವರು ಅಂತ ನನಗೆ ಗೊತ್ತಾಗಲ್ಲ ಅದ ನನಗೊಂದು ಸ್ವಲ್ಪ ನಿದ್ದೆ ಬಂದದಪ್ಪ ನಾ ಮಲ್ಕೊಂತೀರಿ ಅಂತ ಪಣಿತ ಡಬ್ಬ ಮಕ್ಕಂತೇವು ಪಣಿತ ಯಾವಾಗ ಡಬ್ಬ ಮಕ್ಕಂತ ನೋಡು ಪಣಿತಿಯಾಗಿರ್ತಕ್ಕಂಥ ಎಣ್ಣೆ ಹರದಿತ್ತು ಬತ್ತಿ ಸರದಿತ್ತು ದೀಪ ಆರಿತ್ತು ಸೊಕ್ಕು ಜೋರ್ ಚಪ್ಪಾಳೆ ತಟ್ಟಿ ಹೇಳ ನೋಡ ಹೌದಲ್ರಿ ಪಣಿತಿ ಡಬ್ಬ ಬಿತ್ತು ಅಂದ್ರ ಮುಗ್ದ ಹೋತು ಸೊಕ್ಕು ಹಂಗ ಗುರುವನ್ನೋನು ದೇವರನ್ನೋರು ತತ್ವ ಅನ್ನೋದು ಒಮ್ಮೆ ನಮ್ಮನ ಹಿಂಗ ನೆಲಕ್ಕೆ ಒಗೀತು ಅಂದ್ರ ನಾನು ಏನು ಮನ್ನಿ ಕಟ್ಟಿದರೆ ಏನು ಏನು ಐಶ್ವರ್ಯ ಕಟ್ಟಿದಿರಿ ಜೀವನದೊಳಗೆ ಹಿಂಗೆ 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 ಬಾಗಿ ನಡೆಯೋದು ಕಲಿಬೇಕು ಗೊನೆ ಹೊತ್ತ ಬಾಳಿ ಬಾಗುತ್ತದೆ ತೆನೆ ಹೊತ್ತ ದಂಟು ಬಾಗುತ್ತದೆ ಏನೇನು ಇಲ್ಲದದು ಬಲು ಬೀಗುತ್ತಿದೆ ನೋಡ ಇದು ಬದುಕು ಹೇ ಮನುಷ್ಯನೇ ಜೋಳದ ರೊಟ್ಟಿ ತಿಂದ ಮನುಷ್ಯನೇ ಮಾವಿನ ಹಣ್ಣು ತಿಂದ ಮನುಷ್ಯನೇ ಬಾಳಿ ಹಣ್ಣು ತಿಂದ ಮನುಷ್ಯನೇ ಭಕ್ತಿಯಲ್ಲಿ ಬಸವಣ್ಣನಲ್ಲ ಯುಕ್ತಿಯಲ್ಲಿ ಚಾಣಿಕ್ಯನಲ್ಲ ಬಲದಲ್ಲಿ ಭೀಮನಲ್ಲ ಆದರೂ ನಿನಗೆ ಯಾಕೆ ಸೊಕ್ಕು ಯಾಕೆ ಸೊಕ್ಕು ಇಂಥ ಒಂದು ನಾ ಅನ್ನೋದನ್ನ ಅಳಿದಾಗ ನೀ ಏನು ಅಂತ ಗೊತ್ತಾಗ್ತದೆ ನಾನಾರಂಬುದು ನಾನಲ್ಲ ಈ ಮನುಷ್ಯ ಜನ್ಮವು ನಾನಲ್ಲ ನಾರಾಯಣವರ ಬ್ರಹ್ಮ ಸದಾಶಿವ ನಾಮ ರೂಪಗಳು ನಾನಲ್ಲ ಜಾತಿ ಗೋತ್ರಗಳು ನಾನಲ್ಲ ಬಹು ನೀತಿಯ ತಿಳಿದವ ನಾನಲ್ಲ ನಾನಾರಂಭದು ನಾನಲ್ಲ ನಾನಾರು ನನ್ನ ಕರ್ತವ್ಯ ಏನು ನಾನು ಎದಕ್ಕೆ ಬಂದೀನಿ ಅನ್ನೋದೊಂದು ಕ್ಷಣ ತಿಳ್ಕೊಳ್ಬೇಕಷ್ಟ ಇಷ್ಟೆಲ್ಲ ಬದುಕಲಿಕ್ಕೆ ಭೂಮಿ ಕೊಟ್ಟಿದ್ದಾನೆ ಉಸಿರಾಡಲಿಕ್ಕೆ ಗಾಳಿ ಕೊಟ್ಟಿದ್ದಾನೆ ತಿನ್ನಲಿಕ್ಕೆ ಹಣ್ಣು ಹಂಪಲಾದಿಗಳನ್ನು ಕೊಟ್ಟಿದ್ದಾನೆ ದೇವರು ಎಲ್ಲಾದರೂ ತನ್ನ ಪರಮ ಪ್ರೇಮದ ಅನುರಾಗದ ಹೆಸರನ್ನ ದೇವರು ಎಲ್ಲಾದರೂ ಬರದ ನಾನು ಹೇಳಿ ನೋಡಿ ಇಂದ ಮೊಳಕೆಗೆ ತಮಟೆಗಳಿಲ್ಲ ಪಲ್ಲಮಾಗು ಒಂದು ತುತ್ತೂರಿ ಧ್ವನಿ ಇಲ್ಲ ಬೆಳಕೀವ ಸೂರ್ಯ ಚಂದ್ರದು ಒಂದೆನಿದು ಗದ್ದಲಿಲ್ಲ ನಿನ್ನ ತುಟಿಗಳನ್ನು ಮಂಕುತಿಮ್ಮ ದಿವಿ ಗುಂಡಪ್ಪನವರಂತಾರೆ ಸೂರ್ಯ ಬರಬೇಕಾದ್ರೆ ಚಂದ್ರ ಬರಬೇಕಾದ್ರೆ ಬಾಜಾ ಬಜೇಂದ್ರ ತೋಮಂದವನ್ರಿ ಏನು ಸಾಯಿಬಣ್ಣವರು ಕ್ಲಾನೆಟ್ ವಾದ ನುಡಿಸ್ಯಾರ ನಾವು ಮಠಕ್ಕೆ ಬರಬೇಕಾದ್ರೆ ಓಣೆಗಲ್ಲ ಗದ್ದಲ ಮಾಡ್ಕೊಂಡ್ ಬರ್ತೀವಿ ನಾವು ಮತ್ತೆ ಬಂದಮೇಲೆ ಯಾವ ಗಪ್ ಕುಂದಿ ಹೆಣ್ಮಕ್ ಮಾತ್ರ ಹೋಗಿ ಬಂದು ಕುಂದ್ರದ ಕೆಟ್ಟ ಗದ್ದಲದ ಏನ್ರಿ ಸೂರ್ಯ ಬರುವಾಗ ಗದ್ದಲಿಲ್ಲ ಚಂದಿರ ಬರುವಾಗ ಗದ್ದಲಿಲ್ಲ ಹಣ್ಣು ಹಂಪಲಾದಿಗಳು ಬರಬೇಕಾದ್ರೆ ಗದ್ದಲಿಲ್ಲ ಸೂರ್ಯನ ಅಡಿಯಲ್ಲಿ ಚಂದ್ರನ ತನುವಿನಲ್ಲಿ ಹಣ್ಣು ಹಂಪಲಾದಿಗಳನ್ನು ತಿಂದ ಮನುಷ್ಯನೇ ಸತ್ತರು ಗೊಬ್ಬರವಾಗದ ನಿನ್ನ ಅಬ್ಬರವೆಷ್ಟು ಏನ್ರಿ ಮುಗಿತರಿ ಮೂರು ದಿವಸದ ನಂತರ ಇಟ್ರ ನಾಥ ಯಾ ನಾಥ ನಾಥ ಇದು ದೇಹ ಯವ್ವ ಪರಮಾತ್ಮ ಬಸವರಾಜ್ ಸರ್ ಅವ್ರೊಂದು ಪೋಟೋ ತಂದು ಕೊಟ್ರಿ ಈಗ ನನಗೆ ನಮ್ಮ ಗುರುಗಳ್ರಿ ಇದು ಮ್ಯಾಲೆ ಲ್ಯಾಮಿನೇಷನ್ ಚಂದ ಮಂಡ್ಯನ ದೇವರು ಇದನ್ನ ಲ್ಯಾಮಿನೇಷನ್ ಲ್ಯಾಮಿನೇಷನ್ ತೆಗೆದ್ರೆ ಹೆಂಗೆ ಪೂಟೋದು ಒಳಗೆ ನಿಜ ಸತ್ವ ಗೊತ್ತಾಗತ್ತಲ್ಲ ಹಂಗೆ ಲ್ಯಾಮಿನೇಷನ್ ಚರ್ಮ ತೆಗೆದ್ರೆ ಗೊತ್ತೇ ಹಾಕತೈತಿದ್ ಅಸ್ಥಿ ಪಂಜರ್ ಇದೆ ಶರೀರ